ರಾಯರು ಯಾರ್ಯಾರ ಮನೆಗೆ ಯಾವಾಗ ಯಾವಾಗ ಹೇಗೆ ಹೋಗಬೇಕು ಅನ್ನೋದು ರಾಯರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸುಮ್ಮನೆ ನಾವು ಈ ಸಣ್ಣ ಸಣ್ಣ ತಪ್ಪುಗಳು ಮಾಡೋದ್ರ ಮೂಲಕ ನಾವೇ ಒಂದು ಪಾಪಕ್ಕೆ ಸಿಲುಕ್ತಿ ಸಿಲುಕಾಕೊಂತಿದ್ದೀವಿ ಅಷ್ಟೇ. ದಯವಿಟ್ಟು ಯಾರೂ ಕೂಡ ಯಾರಿಗಾದರೂ ಪರವಾಗಿಲ್ಲ, ರಾಯರ ಫೋಟೋನ ಗಿಫ್ಟ್ ರೂಪದಲ್ಲಿ ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗಬೇಡಿ. ಎಲ್ಲಿ ರಾಯರ ಫೋಟೋನ ನಾವು ಬೇರೆಯವ್ರಿಗೆ ಕೊಡೋದ್ರಿಂದ ನಮಗೆ ಇಂಡೈರೆಕ್ಟಾಗಿ ಪಾಪ ಸುತ್ಕೊತಿದ್ಯೋ ಅನ್ನೋದು ನನಗೆ ಒಂದು ಸ್ವಲ್ಪ ಒಂದು ಸೆಕೆಂಡ್ ನನ್ನ ತಲೆಯಲ್ಲಿ ಆ ಥರ ಬಂತು. ಎಲ್ಲರಿಗೂ ನಮಸ್ಕಾರ, Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ದಿನಗಳಾದಮೇಲೆ ಕೆಲವು ಕೆಲವೊಂದು ಮುಖ್ಯವಾದ ಮಾಹಿತಿಯನ್ನು ಹಾಗೆ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಕಂಟೆಂಟನ್ನು ನಾನು ನಿಮ್ಮೆಲ್ಲರ ಮುಂದೆ ತೊಗೊಂಬಂದು ಇವತ್ತು ಡಿಸ್ಕಸ್ ಮಾಡೋಣ ಅಂತ ಇದ್ದೀನಿ. ಸೊ ಜಾಸ್ತಿ ತಡ ಮಾಡೋದಿಲ್ಲ, ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಹಾಗೆಯೇ ಎಲ್ಲರೂ ಕೂಡ ವೀಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಹಾಗೆ ಕೆಲವೊಬ್ಬರು ಏನೇನೋ ಅಪಪ್ರಚಾರ ಕೂಡ ಮಾಡ್ತಾಯಿದ್ದಾರೆ. ದಯವಿಟ್ಟು ಒಂದು ಒಂದು ಮಾತನ್ನು ತಿಳ್ಕೊಳ್ಳಿ, ರಾಯರು ಎಲ್ಲನೂ ಸಹಿಸ್ಕೊತಾರೆ ಅಂದಿದ್ದು ಮಾತ್ರಕ್ಕೆ ನಾವು ರಾಯರಿಗೆ ಎಲ್ಲ ಥರದ ಅಗೌರವವನ್ನು ಕೊಡೋದಕ್ಕಾಗೋದಿಲ್ಲ. ನಮ್ಮ ಕಡೆಯಿಂದ ಗೊತ್ತಿಲ್ಲದಲೇ ಆಗಿರುವಂಥ ತಪ್ಪುಗಳಿಗೆ ರಾಯರು ಖಂಡಿತ ಕ್ಷಮೆ ಮಾಡ್ತ ಕ್ಷಮೆನ ಕೊಡ್ತಾರೆ. ಆದರೆ ಗೊತ್ತಿದ್ದರೂ ಕೂಡ ಕೆಲವೊಂದು ತಪ್ಪನ್ನು ನಾವು ಮಾಡ್ತೀವಲ್ಲ, ಆ ತಪ್ಪನ್ನು ರಾಯರು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಬದಲಾಗಿ ರಾಯರು ನಮಗೇನು ಶಾಪನೂ ಕೊಡೋದಿಲ್ಲ, ಬದಲಾಗಿ ಮಾಡಿದಂಥ ಪಾಪ ನಮಗೆ ಸುತ್ತಕೊಳ್ಳುತ್ತೆ. ಸೊ ಏನು ಈ ವಿಷಯ ಅಂದರೆ, ಯಾಕೆ ಈ ರೀತಿ ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇದ್ರ ಬಗ್ಗೆನೇ ವಿಡಿಯೋ ಕೊನೆಯವರೆಗೂ ಇರುತ್ತೆ. ಹಾಗಾಗಿ ಕೆಲವೊಂದು ತಪ್ಪುಗಳನ್ನು ಎಲ್ಲರೂ ಮಾಡ್ತಾಯಿದ್ದೀರಾ, ಅದನ್ನು ಎಲ್ಲ ನಾನು ನೋಡ್ಕೊಂಡ್ಬಿಟ್ಟು ಹೇಳೋಣ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ರಾಯರ ಫೋಟೋನ ಮನೇಲಿ ಇಟ್ಕೋಬೋದಾ ಇಟ್ಕೋಬಾರ್ದಾ ಅಂತ ನೋಡಿ. ರಾಯರ ಫೋಟೋನ ಎಲ್ಲರೂ ಖಂಡಿತವಾಗಿಯೂ ಕೂಡ ಇಟ್ಕೋಬೋದು. ನಾನ್ ವೆಜ್ ತಿನ್ನೋರ ಮನೇಲೂ ಕೂಡ ಇಟ್ಕೊಳ್ಬೋದು. ಯಾಕಂದರೆ ಸುಮಾರು ಜನದ ಮನೇಲೂ ಕೂಡ ಇಟ್ಟಿದ್ದಾರೆ, ಏನು ಏನು ಪ್ರಾಬ್ಲಮ್ಸ್ ಕೂಡ ಆಗಿಲ್ಲ. ಆಮೇಲೆ ರಾಯರು ಕೂಡ ನೀವು ನಾನ್ ವೆಜ್ ತಿಂತೀರಾ ಅಂತ ಹೇಳ್ಬಿಟ್ಟು ನಮ್ಮ ಸೇವೆನೂ ಒಪ್ಪಲ್ಲ ಆ ಥರ ಏನಲ್ಲ, ಖಂಡಿತ ರಾಯರು ನಮ್ಮ ಸೇವೆನ ಒಪ್ಪೇ ಒಪ್ತಾರೆ. ಸೊ ನಾನ್ ವೆಜ್ ತಿನ್ನೋರ ಮನೇಲೂ ಕೂಡ ರಾಯರ ಫೋಟೋನ ಇಟ್ಕೋಬೋದು. ಹಾಗೆಯೇ ಇತ್ತೀಚಿನ ದಿನಗಳಲ್ಲಂತೂ ತುಂಬಾ ಒಂಥರ ಮಿಸ್ಲೀಡ್ ಅಂದರೆ ಅಪಪ್ರಚಾರ ಮಾಡಿ ನಡೀತಾ ಇರೋವಂಥ ವಿಷಯ ಏನಂತ ಅಂದರೆ, ರಾಯರ ಫೋಟೋನ ನಾವೇ ದು ನಾವೇ ದುಡ್ಡು ಕೊಟ್ಟು ತಗೋಬಾರ್ದು, ಬೇರೆಯವರು ಅದನ್ನು ಗಿಫ್ಟಾಗಿ ನಮಗೆ ಕೊಡಬೇಕು, ಅಥವಾ ಬೇರೆಯವರು ಯಾರಾದರೂ ಕೊಡಿಸಿದ್ರೆ ನಮಗೆ ಮತ್ತು ನಮಗೆ ಮತ್ತು ಅವರಿಗೆ ಒಳ್ಳೆಯದಾಗುತ್ತೆ ಅನ್ನೋದು ಎಷ್ಟೊಂದು ಜನ ಅಂತಾಯಿದ್ರು. ನಾನು ಕೂಡ ರೀಸೆಂಟಾಗಿ ಒಂದು ಕಡೆ ಕೇಳ್ಪಟ್ಟೆ ಈ ಮಾತನ್ನು. ನನಗೆ ಒಬ್ಬರು ಕೇಳಿದರು, ರಾಯರ ಫೋಟೋನ ನಾವು ತಗೋಬಾರ್ದಂತೆ, ಬೇರೆಯವ್ರು ಕೊಡಿಸಿದ್ರೇ ಅದು ಚೆನ್ನಾಗೆ ಒಳ್ಳೆಯದಾಗುತ್ತಂತೆ, ಹೌದಾ ಅಂತ ಕೇಳಿದರು. ಯಾರು ಈ ರೀತಿ ಹೇಳಿದಾರೋ ನನಗಂತೂ ಗೊತ್ತಿಲ್ಲ, ಆದರೆ ಇದಂಥ ಒಂದು ಮೂಢನಂಬಿಕೆ ನಾನು ಎಲ್ಲೂ ಕೇಳಿಲ್ಲ. ಯಾಕೆಂತ ಅಂದರೆ ನೋಡಿ, ರಾಯರನ್ನು ನಾವು ಮನಸಾರೆ ಇಷ್ಟಪಟ್ಟು ಪೂಜೆ ಮಾಡ್ತೀವಿ ಅಂದಾಗ ರಾಯರಿಗೆ ನಾವೇ ಪ್ರಾರ್ಥನೆ ಮಾಡಿಕೊಂಡು ನಾವೇ ಹೊಸ ಫೋಟೋನ ತಗೊಂಬರ್ಬೋದು. ಅದನ್ನು ಬೇರೆಯವ್ರು ಕೊಡಿಸ್ಬೇಕು, ಬೇರೆಯವ್ರು ಕೊಡ್ಸೋವರೆಗೂ ಕಾಯೋಣ ಅಂತ ಒಂದು ನಾವು ತಲೇಲಿ ಇಟ್ಕೊಂಡು ಕೂರೋದಕ್ಕೆ ಹೋಗಬಾರ್ದು. ಯಾಕೆಂತ ಅಂದರೆ ಮೊನ್ನೆನ ಒಂದು ಘಟನೆ ನಡೀತು, ನಾನು ಅದನ್ನೇನಂತ ಶೇರ್ ಮಾಡ್ತೀನಿ. ಮೊನ್ನೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಲ್ಲೆಲ್ಲ ಕೈ ಮುಗಿದ್ಬಿಟ್ಟು ಲಾಸ್ಟಿಗೆ ಅಶ್ವತ್ಥ ವೃಕ್ಷ ಕ್ಕೆ ಒಂದು ಪ್ರದಕ್ಷಿಣೆ ಹಾಕಿ ಬರೋಣ ಅಂತ ಹೋಗಿದ್ದೆ. ಆ ಟೈಮ್ನಲ್ಲಿ ಒಬ್ಬರು ಯಾರೋ ಬಂದುಬಿಟ್ಟು ರಾಯರ ಫೋಟೋನ ಹಾಗೆ ರಾಯರ ಬೃಂದಾವನನ ಆ ಮರದ ಕೆಳಗಡೆ ಇಟ್ಟೋಗ್ತಾಯಿದ್ರು. ನಾನು ಅದಕ್ಕೆ ಇಂಥ ಚೆನ್ನಾಗಿರೋ ಫೋಟೋ ಮತ್ತು ಇಂಥ ಚೆನ್ನಾಗಿರೋ ಬೃಂದಾವನನ ಯಾಕೆ ಇಲ್ಲಿ ಇಡ್ತಾ ಇದ್ದೀರಾ, ಯಾಕೆ ಮನೇಲಿ ಪೂಜೆ ಮಾಡಲ್ವಾ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದಿಷ್ಟೇ, ನಮಗೆ ಗೊತ್ತಿರೋರೊಬ್ಬರು ಮಂತ್ರಾಲಯಕ್ಕೆ ಹೋಗಿದ್ದರು, ಅವ್ರು ಇದನ್ನು ತೊಗೊಂಬಂದು ನಮಗೆ ಕೊಟ್ಟರು, ಬಟ್ ನಮಗಿದೇನು ಪೂಜೆ ಮಾಡಬೇಕಂತ ಗೊತ್ತಿಲ್ಲ, ನಮ್ಮ ಮನೇಲಿ ನಡೆಯಿಲ್ಲ ಇದು, ಸುಮ್ಮನೆ ಇದನ್ನೆಲ್ಲ ಇಟ್ಕೊಂಡು ನಾವ್ಯಾಕೆ ಪಾಪ ಸುತ್ಕೊಳ್ಳೋದು ಅಂತ ಹೇಳಿಬಿಟ್ಟು ಇಲ್ಲಿ ಇಟ್ಟೋಗಿ ಇಟ್ಟೋಗ್ತಿದ್ದೀವಿ ಅಂತ ಅಂದರು ಅವರು. ನನಗೆ ಒಂದು ಸೆಕೆಂಡ್ ತಲೆ ಕೆಟ್ಟೋಗ್ಬಿಡ್ತು. ಯಾಕೆಂದರೆ ರಾಯರನ್ನ ಪೂಜೆ ಮಾಡೋದ್ರಿಂದ ಪಾಪ ಬರುತ್ತೆ ಅಂತ ಯಾರೂ ಕೂಡ ಹೇಳಿಲ್ಲ, ಅಂಥದ್ರಲ್ಲಿ ಇವರೇನಪ್ಪ ಹಿಂಗೆ ಹೇಳ್ತಿದ್ದಾರೆ ಅಂತ. ಅದಕ್ಕೆ ರಾಯರ ಪೂಜೆ ಮಾಡೋದ್ರಿಂದ ಹಿಂಗೇನೂ ಪಾಪ ಬರಲ್ಲ, ನೀವು ಎತ್ಕೊಂಡು ಹೋಗಿ ಮನೇಲಿ ರಾಯರ ಪೂಜೆನ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ ಅಂದಿದ್ದಕ್ಕೆ ನಮ್ಮ ಮನೆಯಲ್ಲಿ ಯಾವಾಗೂ ರಾಯರನ್ನ ಪೂಜೆ ಮಾಡಿಲ್ಲ ನಾವು, ಅದು ನಮ್ಮ ಮನೇಲಿ ನಡೆಯಿಲ್ಲ, ಸುಮ್ಮನೆ ಇಟ್ಬಿಟ್ಟು ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಟೋಗ್ತಿದ್ದೀವಿ ಅಂತ ಅಂದರು. ಅವ್ರು ಹೀಗೂ ಕೇಳಿದರು, ಬೇಕಿದ್ದರೆ ನೀವೇ ತೊಗೊಂಡು ಹೋಗ್ಬೋದಲ್ಲ ಅಂತ. ನಮ್ಮ ಮನೇಲಿ ಆಲ್ರೆಡಿ ರಾಯರ ಫೋಟೋ, ರಾಯರ ಸಂಬಂಧಿತ ಎಲ್ಲ ವಸ್ತುಗಳು ಇದೆ, ಸುಮ್ಮನೆ ಯಾಕೆ ಜಾಸ್ತಿ ಇಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಪರವಾಗಿಲ್ಲ ಅಂತ ಹೇಳಿ ಅವ್ರು ಇಟ್ಟೋಗೋವರೆಗೂ ಕಾದೆ ನಾನು. ಇಟ್ಟು ಆಮೇಲೆ ಹೇಳಿದರು, ಹಿಂಗೆ ಮೊನ್ನೆನೇ ತೊಗೊಂಬಂದಿದ್ದು ಹೊಸದು, ಬೇಕಿದ್ರೆ ತೊಗೊಂಡೋಗಿ ನೀವು ರಾಯರ ಬೃಂದಾವನ ಮತ್ತು ರಾಯರ ಫೋಟೋ ಅಂತ. ನಮ್ಮನೇಲಿ ಆಲ್ರೆಡಿ ಫೋಟೋನೂ ಇತ್ತು, ಬೃಂದಾವನವೂ ಇತ್ತು, ಹಾಗಾಗಿ ನಾನು ಬೇಡ ಅಂತ ಅಂದೆ. ಅಟ್ಲೀಸ್ಟ್ ಇದನ್ನ ಯಾವುದಾದ್ರೂ ಹರಿಯೋ ನದಿಯಲ್ಲಾದರೂ ಬಿಡ್ಬೋದಲ್ಲ ಅಂದಿದ್ದಕ್ಕೆ, ಇದು ಇವಾಗೆಲ್ಲ ಅಲ್ಲಲ್ಲಿ ಅದನ್ನೆಲ್ಲ ಯಾರು ಹುಡ್ಕೊಂಡು ಹೋಗ್ತಾರೆ, ಇಲ್ಲೇ ಮರದ ಕೆಳಗಡೆ ಇಟ್ಟೋಗ್ತೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಇಟ್ಟೋಗ್ಬಿಟ್ರು. ಒಂದು ಸೆಕೆಂಡ್ ನನಗೆ ತುಂಬಾ ಬೇಜಾರಾಯಿತು. ಯಾಕೆ ಅಂತ ಅಂದರೆ ಜನಕ್ಕೆ ರಾಯರಂದರೆ ಈ ರಾಯರಂದರೆ ಏನು ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಗೊತ್ತಿಲ್ದಲೇ ಇರೋರಿಗೆಲ್ಲ ಸುಮ್ಮನೆ ರಾಯರ ಫೋಟೋನ ಯಾಕೆ ಕೊಡಿಸ್ಬೇಕು ನಾವು ಅಂತ ಅನಿಸ್ತು. ಯಾಕಂದರೆ ಎಷ್ಟೊಂದು ಜನ ಇವತ್ತು ರಾಯರ ರಾಯರು ನಮ್ಮ ಮನೆಗೆ ಬಂದರೆ ಸಾಕು, ನಮ್ಮ ಮನೆಗೆ ಬಂದರೆ ಸಾಕು ಅಂತ ಕಾಯ್ತಿದ್ದಾರೆ, ಓಕೆನಾ. ಹಾಗೆಯೇ ರಾಯರು ಒಬ್ಬರು ಮನೆಗೆ ಬರಬೇಕಂತ ಅಂದ್ರೂ ಕೂಡ ನಾವು ಪುಣ್ಯವಂತರಾಗಿರಬೇಕು. ಯಾಕೆ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ, ಯಾಕೆ ಅಂತ ಅಂದರೆ ರಾಯರು ಎಲ್ಲರ ಮನೆಗೂ ಹೋಗಲ್ಲ. ನನ್ನ ನನ್ನದೇ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ತೊಗೊಂಡ್ರೆ, ನಾನು ನನಗೆ ಒಂದು ರಾಯರ ಪೂಜೆ ಮಾಡಬೇಕು, ರಾಯರ ಸೇವೆ ಮಾಡಬೇಕು ಅಂತ ಅನ್ನಿಸ್ತಾ ತುಂಬಾ ಅನ್ನಿಸ್ದಾಗ ನಮ್ಮ ಮನೇಲಿ ರಾಯರ ಸಂಬಂಧಿತ ಯಾವುದೇ ವಸ್ತುಗಳಿರಲಿಲ್ಲ. ಯಾಕೆ ಅಂತ ಅಂದರೆ ರಾಯರು ಮೊದಲೇ ಅವರು ಒಬ್ಬ ಸನ್ಯಾಸಿಗಳು, ಹಾಗೆ ಒಬ್ಬ ಬ್ರಾಹ್ಮಣ ಸನ್ಯಾಸಿ ಆಗಿದ್ದರಿಂದ ಅವರಿಗೆ ತುಂಬ ಮಡಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ, ಹಾಗೆ ತುಂಬ ಕ್ಲೀನ್ಲಿನೆಸ್ ಅನ್ನೋದೆಲ್ಲ ಬೇಕಾಗುತ್ತೆ. ಹಾಗಿದ್ದಾಗ ನಾವೆಲ್ಲ ಯೂಶ್ವಲಿ ಮನೆಯಲ್ಲಿ ಅಂತ ಅಂದರೆ ಅದೆಲ್ಲ ಮೇಂಟೈನ್ ಮಾಡೋದಕ್ಕಾಗಲ್ಲ ಅಂತ ನಮ್ಮ ಮನೆಯಲ್ಲಿ ರಾಯರ ಒಂದು ಫೋಟೋನೂ ಆಗಲಿ ಬೃಂದಾವನನಾಗಲಿ ಅಟ್ಲೀಸ್ಟ್ ಮಂತ್ರಾಕ್ಷತೆಯೂ ಕೂಡ ನಮ್ಮ ಮನೇಲಿ ನಾವು ಇಟ್ಕೊತಾ ಇರಲಿಲ್ಲ. ಮಠಕ್ಕೆ ಹೋಗಿ ಬಂದು ಕೈ ಮುಗಿದ್ಬಿಟ್ರೆ ಅಷ್ಟೇ. ನಮ್ಮ ಮನೇಲಿ ನಾನು ಪೂಜೆ ಮಾಡ್ತೀನಿ ಅಂದಾಗಲೂ ಕೂಡ ಮನೇಲಿ ಎಲ್ಲರೂ ಬೇಡ ಅಂತ ಅಂದರು, ರಾಯರ ಫೋಟೋನ ತೊಗೊಂಬರೋದು ಬೇಡ, ತೊಗೊಂಬರೋದು ಬೇಡ ಅಂತ.
ಅವತ್ತು ಕಣ್ಣೀರು ಹಾಕ್ಕೊಂಡು ನಾನು ರಾಯರಿಗೆ ಕೇಳಿದೆ, ರಾಯರೇ ನಮ್ಮ ಮನೇಲಿ ಯಾರೂ ಒಪ್ತಿಲ್ಲ ನಿಮ್ಮ ಫೋಟೋ ತೊಗೊಂಬರೋದಕ್ಕೆ, ನೀವೇ ನಮ್ಮ ಮನೆಗೆ ಬರೋಂಗಿದ್ರೆ ಬರಬೇಕು ಅಂತ ಅಂದಾಗ ನಮ್ಮ ರಿಲೇಷನಲ್ಲೇ ಒಬ್ಬರು ನನಗೆ ಗೊತ್ತಿಲ್ದಂಗೆ, ನಾನು ಯಾರಿಗೂ ಹೇಳಿರಲಿಲ್ಲ ಈ ರೀತಿ ಅಂತ, ಅವರೇ ತಮಗೆ ಯಾಕೋ ಕೊಡಿಸ್ಬೇಕು ಅಂತ ಅನಿಸ್ತು ಅಂತ ಹೇಳಿಬಿಟ್ಟು ನಮ್ಮ ಮನೇಲಿ ಒಂದು ಸಣ್ಣ ರಾಯರ ಫೋಟೋನ ಕೊಡಿಸಿದ್ರು. ನೀವು ನೋಡ್ತಿದ್ರೆ ವೀಡಿಯೋದಲ್ಲಿ ಯಾವ ಫೋಟೋ ಕಾಣ್ತಿದೆಯಲ್ಲ, ಇದೇ ಒಂದು ರಾಯರ ಫೋಟೋ ನಮ್ಮ ಮನೆಗೆ ಮೊದಲನೇದಾಗಿ ಬಂದಿದ್ದು. ಹಾಗೆಯೇ ನಾನು ಹೇಳೋವಂಥದ್ದು ಇಷ್ಟೇ, ನೀವು ಯಾರಿಗಾದ್ರೂ ರಾಯರ ಫೋಟೋನ ಇಷ್ಟಪಟ್ಟು ಕೊಡಿಸ್ಬೇಕು ಅಂತ ಇದ್ದರೆ ಅವ್ರ ಮನೇಲಿ ಮೊದಲು ರಾಯರ ಪೂಜೆ ಮಾಡ್ತಾರಾ ಅಥವಾ ರಾಯರಿಗೆ ಒಂದು ಒಳ್ಳೆಯದಾದಂಥ ಸೇವೆ ಮಾಡ್ತಾರಾ ಅಂತ ಕೇಳಿಬಿಟ್ಟು ಕೊಡಿಸಿ. ಯಾಕೆಂತ ಅಂದರೆ ಸುಮ್ಮ ಸುಮ್ಮನೆ ನೀವು ಕೊಡಿಸ್ತೀರಾ, ಅವರಿಗೆ ಪಾಪ ರಾಯರಿಗೆ ಯಾವ ರೀತಿ ಸೇವೆ ಮಾಡಬೇಕು ಅನ್ನೋದೇನೂ ಗೊತ್ತಿರಲ್ಲ. ಸುಮ್ಮನೆ ಎಲ್ಲೋ ಒಂದು ಕಡೆ ಇಟ್ಬಿಡ್ತಾರೆ, ಅದ್ರ ಮೇಲೆ ಧೂಳು ಕುತ್ಕೊಳ್ಳೋವಂಥದ್ದಾಗಿರ್ಬೋದು, ಮತ್ತು ಗಲೀಜಾಗುವಂಥದ್ದಾಗಿರ್ಬೋದು, ಆ ರೀತಿ ಎಲ್ಲ ಆಗುತ್ತೆ. ತಪ್ಪು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ, ಆದರೆ ರಾಯರು ತುಂಬ ದೊಡ್ಡ ಮನಸ್ಸು, ರಾಯರು ಖಂಡಿತ ಎಲ್ಲದಕ್ಕೂ ಕ್ಷಮಿಸ್ತಾರೆ. ಆದರೆ ನಮಗೆ ಗೊತ್ತಿದ್ದು ನಾವು ತಪ್ಪು ಮಾಡಿದರೆ ಅದು ರಾಯರು ಕ್ಷಮಿಸಲ್ಲ ಅಂತ ನಾನು ಹೇಳಲ್ಲ, ಬದಲಾಗಿ ನಮಗೆ ನಾವೇ ಪಾಪನ ಸುತ್ಕೊಂಡಂಗೆ ಅದು. ಹಾಗಾಗಿ ನಾನು ವೀಡಿಯೋ ಮೂಲಕ ಹೇಳ್ಕೊಳ್ಳ ಹೇಳೋವಂಥದ್ದು ಇಷ್ಟೇ, ನೀವು ಯಾರಿಗಾದ್ರೂ ರಾಯರ ಫೋಟೋನ ಕೊಡಿಸ್ಬೇಕಾ, ನೀವೇ ಕೊಡಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಆದರೆ ಅವ್ರ ಮನೇಲಿ ಮೊದಲು ರಾಯರ ಸೇವೆ ಮಾಡ್ತಾರಾ ಅಥವಾ ರಾಯರ ಪೂಜೆನ ಮಾಡೋದಕ್ಕೆ ಅವ್ರು ರೆಡಿ ಇದ್ದಾರಾ ಅಂತ ಕೇಳಿಬಿಟ್ಟು ಆಮೇಲೆ ಕೊಡಿಸಿ. ಕೇಳಿ ಕೊಡಿಸೋದ್ರಿಂದ ನಾವೇನೂ ಕಳ್ಕೊಳ್ಳಲ್ಲ, ಓಕೆನಾ? ರಾಯರಿ ರಾಯರ ಫೋಟೋನ ಗಿಫ್ಟಾಗಿಯೇ ಕೊಡಬೇಕಂತ ಅಂದ್ರೂ ಕೂಡ ರಾಯರಿಗೆ ಒಂದು ಮರ್ಯಾದೆ ಅನ್ನೋದು ಇದ್ದೇ ಇರುತ್ತೆ. ಎಲ್ಲರ ಮನೇಲೂ ರಾಯರಿಗೆ ದೊರಕಬೇಕಾದಂಥ ಗೌರವ ಹಾಗೂ ಮರ್ಯಾದೆ ನಾವು ದೊರಕಿಸ್ಕೊಡ್ಲೇಬೇಕಾಗತ್ತೆ. ಹಾಗಾಗಿಬಿಟ್ಟು ನೀವು ಯಾರಿಗಾದ್ರೂ ರಾಯರ ಫೋಟೋನ ಕೊಡಬೇಕು ಅಥವಾ ಗಿಫ್ಟಾಗಿಯೇ ಕೊಡಬೇಕು ಅಂತ ಇದ್ದರೆ ದಯವಿಟ್ಟು ಅವ್ರ ಮನೇಲಿ ಒಂದು ಸತಿ ನೀವು ರಾಯರ ಪೂಜೆ ಮಾಡ್ತೀರಾ, ನೀವು ಮಾಡ್ತೀರಾ ಅನ್ನೋದಾದರೆ ನನಗೊಂದು ಫೋಟೋ ಕೊಡಬೇಕು ಅಂತ ಅನಿಸ್ತಾ ಇದೆ, ಕೊಡ್ತೀನಿ ಅಂತ ಕೇಳಿಬಿಟ್ಟು ಕೊಡಿ, ಅದರಲ್ಲಿ ಏನೂ ತಪ್ಪಿಲ್ಲ. ಅದಾದಮೇಲೆ ಇದು ಬಂದುಬಿಟ್ಟು ಒಂದು ಮಾಹಿತಿ. ಇನ್ನೊಂದು ಮಾಹಿತಿ ಬಂದುಬಿಟ್ಟು ಸೋಷಲ್ ಮೀಡ್ಯಾದಲ್ಲಿ ಎಷ್ಟೊಂದು ಜನ ಅಷ್ಟೇ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ತಮ್ಮನೆಗೆ ಬೇಕಾ ತಮ್ಮನೆಗೆ ಅಷ್ಟೇ ರಾಯರ ಫೋಟೋ ತೊಗೊಂಬರೋದಲ್ದಲೆ ಇನ್ನೊಂದೆರಡು ಫೋಟೋನ ಎಕ್ಸ್ಟ್ರಾ ತೊಗೊಂಡ್ಬಿಟ್ಟು ನನ್ನ ವೀಡಿಯೋಗೆ ಯಾರು ತುಂಬ ಜಾಸ್ತಿ ಜನ ಕಮೆಂಟ್ ಮಾಡ್ತಾರೋ, ಹಾಗೆ ತುಂಬ ಯಾವ ಕಮೆಂಟಿಗೆ ತುಂಬ ಲೈಕ್ಸ್ ಬಂದಿರುತ್ತೋ ಅವರಿಗೆಲ್ಲ ನಾನು ಫ್ರೀ ರಾಯರ ಫೋಟೋನ ಕಳಿಸ್ಕೊಡ್ತೀನಿ, ಈ ರೀತಿ ಎಲ್ಲ ತಮ್ಮ ಕಂಟೆಂಟ್ ಗ್ರೋ ಮಾಡ್ಕೊಳ್ಳೋದಕ್ಕೋಸ್ಕರ ರಾಯರ ಜೊತೆ ಆಟ ಆಡ್ತಿದ್ದಾರೆ. ದಯವಿಟ್ಟು ಇದೆಲ್ಲ ಮಾಡುವಂಥದ್ದು ತುಂಬಾ ದೊಡ್ಡ ತಪ್ಪು. ರಾಯರು ಯಾರ್ಯಾರ ಮನೆಗೆ ಯಾವಾಗ ಯಾವಾಗ ಹೋಗಬೇಕು ಅನ್ನೋದಿರುತ್ತೋ ಖಂಡಿತ ಆ ಟೈಮಲ್ಲಿ ಹೋಗಿ ಸೇರೇ ಸೇರ್ತಾರೆ. ನಮ್ಮ ರಾಯರು ನಮ್ಮನೆಗೆ ಬಂದಿದ್ದೇನೆ ನಾನು ಉದಾಹರಣೆ ತೊಗೊತೀನಿ. ರಾಯರೇ, ನಾವು ಮನಸಾರೆ ರಾಯರನ್ನು ಕರೆದಾಗ ಖಂಡಿತ ಯಾವುದಾದ್ರೂ ಒಂದು ರೀತಿಯಲ್ಲಿ ರಾಯರು ಬಂದೇ ಬರ್ತಾರೆ. ನಾವು ಯಾರೋ ಸೋಷಲ್ ಮೀಡ್ಯಾದಲ್ಲಿ ಹೀಗೆ ಫ್ರೀ ರಾಯರ ಫೋಟೋ ಕೊಡ್ತಾರಂತೆ, ಆ ರೀತಿ ಈ ರೀತಿ ಮಾಡಿ ಆ ರೀತಿ ಮಾಡಿ ಅಂತ ಅವ್ರ ಕಂಟೆಂಟ್ ಕ್ರಿಯೇಟರ್ಸ್ ತಮ್ಮ ಕಂಟೆಂಟ್ ಗ್ರೋ ಆಗೋದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡ್ತಾರೆ. ದಯವಿಟ್ಟು ನನ್ನೆಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಯಾರ್ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಲ್ಲ ಅವರಿಗೆಲ್ಲರಿಗೂ ನಾನು ಕೇಳ್ಕೊಳ್ಳೋವಂಥದ್ದು ಇಷ್ಟೇ, ನಿಮಗೆ ಬೇಕಾ ರಾಯರ ಫೋಟೋನ ನೀವು ಮನೆಗೆ ತೊಗೊಂಬಂದು ಪೂಜೆ ಮಾಡಿ. ಯಾರ್ಯಾರ ಮನೆಗೆ ರಾಯರು ಯಾವಾಗ ಹೋಗ್ಬೇಕಂತ ಇರ್ತಾರೋ ಖಂಡಿತ ಆ ಟೈಮ್ನಲ್ಲಿ ಹೋಗೇ ಹೋಗ್ತಾರೆ. ನೀವು ನಿಮ್ಮ ಕಂಟೆಂಟ್ ಗ್ರೋ ಆಗೋದಕ್ಕೋಸ್ಕರ ರಾಯರ ಫೋಟೋನ ನಾನು ಫ್ರೀಯಾಗಿ ಕೊಡ್ತಿದ್ದೀನಿ ಅಂತ ದಯವಿಟ್ಟು ಎಲ್ಲೂ ಅದನ್ನು ಪ್ರಚಾರ ಮಾಡಬೇಡಿ.
ಹಾಗೆಯೇ ಸುಮಾರು ಜನ ನನ್ನ ಒಂದು ವೀಡಿಯೋಸ್ನಲ್ಲೇ ಕಮೆಂಟ್ ಮಾಡಿದ್ದೀರ, ರಾಯರಿಗೆ ಮತ್ತು ಸಾಯಿಬಾಬಾ ಅವರಿಗೆ ಇಬ್ರಿಗೂ ಇಬ್ಬರೂ ಒಟ್ಟಿಗೆ ನೀವು ಇಟ್ಬಿಟ್ಟು ಪೂಜೆ ಮಾಡ್ತೀರಾ, ಅಭಿಷೇಕ ಮಾಡ್ತೀರಲ್ಲ, ಮಾಡ್ಬೋದಾ ಅಂತ. ಖಂಡಿತ ಮಾಡ್ಬೋದು, ಇಬ್ಬರು ಕೂಡ ಗುರುಗಳೇ. ಹಾಗಾಗಿ ನಾನು ತುಂಬಾ ಪರ್ಸ್ನಲಾಗಿ ಇಬ್ಬರೂ ನಂಬೋದ್ರಿಂದ ನಾನು ಸಾಯಿಬಾಬಾ ಹಾಗೆ ರಾಯರ ಒಂದು ವಿಗ್ರಹಗಳಿಗೆ ಎರಡಕ್ಕೂ ಕೂಡ ಒಟ್ಟಿಗೆ ನಾನು ಅಭಿಷೇಕ ಮಾಡಿ ಪೂಜೆನ ನಾನು ಮಾಡ್ತೀನಿ. ಆಮೇಲೆ ಇನ್ನೊಂದು ಮಾಹಿತಿ ಬಂದುಬಿಟ್ಟು, ಯಾರ್ಯಾರ ಮನೇಲೆಲ್ಲ ರಾಯರ ಒಂದು ದೊಡ್ಡ ದೊಡ್ಡ ಫೋಟೋಗಳನ್ನು ಹಾಗೆ ದೊಡ್ಡ ದೊಡ್ಡ ವಿಗ್ರಹಗಳನ್ನು ಇಟ್ಕೊಂಡಿರ್ತೀರ, ನಾನು ಇಟ್ಕೊಳ್ಳಿ ಬೇಡ ಅನ್ನಲ್ಲ. ಯಾಕೆಂತ ಅಂದರೆ ನಾನು ರೀಸೆಂಟಾಗಿ ತಿಳ್ಕೊಂಡಿದ್ದಂಥದ್ದು, ಮಠಕ್ಕೆ ಹೋದಾಗ ಅಲ್ಲಿನ ಅರ್ಚಕರು ನನಗೆ ತಿಳಿಸಿದ್ದು, ಮನೆಯಲ್ಲಿ ರಾಯರ ದೊಡ್ಡ ದೊಡ್ಡ ವಿಗ್ರಹಗಳನ್ನು ಇಟ್ಕೊಂಡ್ರೆ ಅದಕ್ಕೆ ಬೆಳಗ್ಗೆ ದಿನನಿತ್ಯ ಅಭಿಷೇಕ ಮಾಡಲೇಬೇಕಾಗುತ್ತಂತೆ, ಹಾಗೆ ಮಧ್ಯಾಹ್ನ ರಾಯರಿಗೆ ನೈವೇದ್ಯ ಸಮರ್ಪಣೆ ಮಾಡಲೇಬೇಕು, ಆ ರೀತಿ ಒಂದು ಆ ರೀತಿ ಅವ್ರು ಹೇಳಿದರು. ಹಾಗಾಗಿ ರಾಯರ ದೊಡ್ಡ ದೊಡ್ಡ ವಿಗ್ರಹಗಳನ್ನು ಇಟ್ಕೊಂಡಿರೋವಂಥವ್ರು ನಾನು ಅದನ್ನು ಇಡಬೇಡಿ ಅಂತ ಹೇಳಲ್ಲ, ಇಟ್ಕೊಳ್ಳಿ, ಆ ರಾಯರಿಗೆ ಸೇವೆ ಮಾಡಿ. ಆದರೆ ದಿನನಿತ್ಯದಲ್ಲಿ ರಾಯರಿಗೆ ಒಂದು ಬಾರಿ ಆದರೂ ಸ್ವಲ್ಪ ನೈವೇದ್ಯನ ಸಮರ್ಪಣೆ ಮಾಡಿ. ಹಾಗೆ ಅಟ್ಲೀಸ್ಟ್ ನಿಮಗೆ ದಿನನಿತ್ಯ ಆಗಲಿಲ್ಲ ಅಂದರೂ ವಾರದಲ್ಲಿ ಒಂದು ಬಾರಿನಾದರೂ ರಾಯರ ವಿಗ್ರಹಕ್ಕೆ ಅಭಿಷೇಕ ಮಾಡಿ. ಹಾಗೆಯೇ ರಾಯರ ವಿಗ್ರಹದ ಮೇಲೆ ಆಗಿರ್ಬೋದು, ರಾಯರ ಫೋಟೋ ಮೇಲಾಗಿರ್ಬೋದು, ಧೂಳೆಲ್ಲ ಬೀಳ್ದಲೇ ಇರುವಂಥ ರೀತಿಯಲ್ಲಿ ಒಂದು ಕ್ಲೀನ್ ಕ್ಲೀನಾಗಿರುವಂಥ ಒಂದು ಜಾಗ ನೋಡಿಬಿಟ್ಟು ರಾಯರನ್ನು ಇಟ್ಟು ಪೂಜೆ ಮಾಡಿ. ಹಾಗೆಯೇ ಎಷ್ಟೊಂದು ಜನ ಇವತ್ತಿನ ದಿನ ತಪ್ಪು ಮಾಡ್ತಿದ್ದಾರೆ. ಏನಂತ ಅಂದರೆ, ರಾಯರ ಒಂದು ಫ ರಾಯರು ಗುರುಗಳು ಆಗಿರೋದ್ರಿಂದ ನಾವು ರಾಯರನ್ನು ದೇವರ ಸಮಾನಕ್ಕೆ ಇಡೋದಕ್ಕಾಗಲ್ಲ, ಹಾಗಾಗಿ ನಾವು ರಾಯರನ್ನು ದೇವ್ರ ಮನೆಯಲ್ಲಿ ಇಡಬಾರ್ದು ಅನ್ನೋ ಆ ಒಂದು ಅಪಪ್ರಚಾರ ಅಥವಾ ಆ ಒಂದು ಮೂಢನಂಬಿಕೆಯನ್ನು ಕೂಡ ಎಷ್ಟೊಂದು ಜನ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ತಿದ್ದಾರೆ. ನೋಡಿ, ನೀವೇನಾದರೂ ರಾಯರ ಫೋಟೋನ ನೀವು ಮನೇಲಿ ಇಡಲೇಬೇಕು ಅಂತ ಇದ್ದರೆ ದೇವ್ರ ಮನೆಗಿಂತ ಮೀರಿ ಯಾವುದೇ ಒಂದು ಶುದ್ಧವಾಗಿರುವಂಥ ಜಾಗ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತ ಅಂದರೆ ಇವ ಇವತ್ತಿನ ದಿನದಲ್ಲಿ ಎಷ್ಟೊಂದು ಜನ ನಾನ್ ವೆಜ್ ಕೂಡ ತಿಂತಾರೆ. ನಾನ್ ವೆಜ್ ಎಲ್ಲ ತಿಂದುಬಿಟ್ಟು ಅಡ್ಡಾಡುವಂಥ ಟೈಮ್ನಲ್ಲಿ ನಮ್ಮ ನೆರಳೆಲ್ಲ ರಾಯರ ಮೇಲೆ ಬಿದ್ದರೆ ಅದು ಕೂಡ ದೋಷ ಆಗುವಂಥದ್ದು. ಹಾಗೆಯೇ ನಾವು ರಾಯರನ್ನು ದೇವ್ರ ಮನೇಲಿ ಇಡೋದ್ರಿಂದ ಏನೂ ಸಹ ದೋಷ ಇಲ್ಲ. ಯಾಕೆಂದರೆ ಎಷ್ಟೊಂದು ವರ್ಷದಿಂದ ತುಂಬ ಜನರು ರಾಯರ ಫೋಟೋನ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ. ಅದು ಜನ ಯಾಕೆ ಈ ರೀತಿ ಎಲ್ಲ ಯೋಚನೆ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಆದರೂ ಕೂಡ ನಾನು ಹೇಳ್ತಾ ಇದ್ದೀನಿ, ರಾಯರ ಫೋಟೋನ ದೇವ್ರ ಮನೆಯಲ್ಲೇ ಇಡಿ. ಅದು ನಾನು ಅದೇ ಹೇಳ್ತಿರೋವಂಥದ್ದು, ನೀವು ತುಂಬ ದೊಡ್ಡ ಫೋಟೋನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ದೇವ್ರ ಮನೆಯಲ್ಲಿ ಎಷ್ಟು ಜಾಗ ಇದೆಯಲ್ಲೋ ಅಷ್ಟು ಜಾಗದಲ್ಲಿ ನೋಡ್ಕೊಂಡ್ಬಿಟ್ಟು ನಿಮಗೆ ಪ್ರತಿ ವಾರ ಅಥವಾ ಪ್ರತಿದಿನ ಕನ್ವೀನಿಯೆಂಟಾಗಿ ಪೂಜೆ ಮಾಡೋ ಪೂಜೆ ಮಾಡೋಕ್ಕೆ ಆಗುವಂತೆ ಒಂದು ಸಣ್ಣ ಫೋಟೋನೇ ಇಟ್ಕೊಳ್ಳಿ. ಯಾಕೆಂದರೆ ಸಣ್ಣ ಫೋಟೋದಲ್ಲಿದ್ರೂ ರಾಯರೇ, ದೊಡ್ಡ ಫೋಟೋ ತೊಗೊಂಬಂದು ಪೂಜೆ ಮಾಡಿದರೂ ರಾಯರೇ ರಾಯರೇನೆ. ಹಾಗೆ ನೀವು ದೊಡ್ಡ ಫೋಟೋ ಇಟ್ಕೊಂಡ್ರೆ ದೇವ್ರ ಮನೇಲಿ ಇಡೋಕ್ಕಾಗಲ್ಲ ಅಂತ ಅದನ್ನು ಹಾಲಲ್ಲಿ ಹಾಕ್ತೀರಾ. ಕೆಲವೊಂದು ಸತಿ ಏನಾಗ್ಬಿಡುತ್ತೆ ಅಂದರೆ ಚಪ್ಪಲಿ ಹಾಕ್ಕೊಂಡ್ಬಿಟ್ಟು ಹಾಗೆ ಸೀದಾ ಮನೆ ಒಳಗೆ ಬರ್ತಾರೆ ಎಷ್ಟೊಂದು ಜನ. ಹಾಗೆಯೇ ಕೆಲವೊಂದು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಚಪ್ಪಲಿನ ಬಿಚ್ಚಿಬಿಟ್ಟು ಕಾಲನ್ನೆಲ್ಲ ನೀಟಾಗಿ ತೊಳ್ಕೊಳ್ದಲೆ ಕೆಲವೊಂದು ಸತಿ ರಾಯರ ಫೋಟೋದ ಹತ್ರ ಓಡಾಡುವಂಥದ್ದಾಗುತ್ತೆ. ಈ ರೀತಿಯೆಲ್ಲ ನಾವು ಮಾಡುವಂಥ ಸಣ್ಣ ಸಣ್ಣ ತಪ್ಪುಗಳೇ ನಾವು ಮಾಡುವಂಥ ಪಾಪಗಳಾಗಿ ಕನ್ವರ್ಟ್ ಆಗುತ್ತೆ. ರಾಯರು ಖಂಡಿತ ಇದಕ್ಕೆ ಏನು ಕೋಪ ಮಾಡ್ಕೊಳ್ಳೋದಿಲ್ಲ, ಆದರೆ ನಾವು ರಾಯರಿಗೆ ಕೊಡಬೇಕಾಗಿರುವಂಥ ಗೌರವ ಇದು. ನಾವು ಮನೆಯಲ್ಲಿ ರಾಯರ ಪೂಜೆ ಮಾಡ್ತಿದ್ದೀವಿ ಅಂತ ಅಂದಾಗ ನಮಗೆ ಮಿನಿಮಮ್ ಜವಾಬ್ದಾರಿ ಅಂದರೆ ರಾಯರು ನಮ್ಮ ಮನೇಲಿ ಇದ್ದಾರೆ ಅನ್ನೋದೊಂದು ಭಯ ಭಕ್ತಿಗಾದರೂ ನಾವಿಷ್ಟೆಲ್ಲ ನಾವು ಪರಿಪಾಲಿಸಲೇಬೇಕಾಗುತ್ತೆ. ಇನ್ನೊಂದು ಸತಿ ನಾನು ಹೇಳೋದು ಎಲ್ರಿಗೂ ಇಷ್ಟೇ, ನೀವು ಯಾರಾದರೂ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಮೃತ್ತಿಕೆ ಆಗಿರ್ಬೋದು, ಮಂತ್ರಾಕ್ಷತೆನಾಗಿರ್ಬೋದು, ರಾಯರ ಸಂಬಂಧಿತ ಯಾವುದೇ ವಸ್ತುಗಳನ್ನಾಗಲಿ ಬೇರೆಯವರಿಗೆ ಕೊಡಬೇಕು ಅಂತ ನಿಮಗೆ ಮನಸ್ಸಲ್ಲಿ ಬಂತು ಅಂತ ಅಂದರೆ ದಯವಿಟ್ಟು ನೀವು ಯಾರಿಗೆ ಕೊಡ್ತೀರಾ ಅಲ್ಲ ಅವ್ರಿಗೊಂದು ಸತಿ ಕೇಳಿ, ನಾವು ನಿಮಗೆ ಹಿಂಗೆ ಮಂತ್ರಾಕ್ಷತೆ ಕೊಡಬೇಕು, ನಿಮಗೆ ರಾಯರ ಒಂದು ಫೋಟೋ ಕೊಡಬೇಕು ಅಂತ ನಮಗೆ ತುಂಬ ಅನಿಸ್ತಾ ಇದೆ, ನಿಮಗೆ ಕೊಡ್ಬೋದಾ, ನೀವಿಟ್ಟು ಪೂಜೆ ಮಾಡ್ತೀರಾ ಅಂತ ಕೇಳಿಬಿಟ್ಟು ಅವರಿಗೆ ನೀವು ಕೊಡಿ. ಯಾಕೆಂತ ಅಂದರೆ ನಾನು ಈಗ ಆಲ್ರೆಡಿ ಹೇಳ್ದಂಗೆ ಕೆಲವೊಬ್ಬರಿಗೆ ರಾಯರ ಪೂಜೆ ಹೇಗೆ ಮಾಡಬೇಕು, ರಾಯರ ಸೇವೆ ಹೇಗೆ ಮಾಡಬೇಕು ಅನ್ನೋದೇ ಗೊತ್ತಿರಲ್ಲ. ಆಮೇಲೆ ಕೆಲವೊಬ್ಬರು ಮನೆಯಲ್ಲಿ ರಾಯರನ್ನು ಪೂಜೆನೇ ಮಾಡ್ಕೊಂಡು ಬಂದಿರಲ್ಲ, ಅಥವಾ ರಾಯರು ಅಂದರೆ ಯಾರು ಅಂತಲೇ ಗೊತ್ತಿರಲ್ಲ. ಅಂಥವ್ರ ಮನೆಗೆ ಕೊಟ್ಬಿಡ್ತೀರಾ, ಅವ್ರಿಗೇನು ಅಂದ್ಕೊಳ್ಳುತ್ತೆ ಅಂದರೆ ಯಾಕೆ ಸುಮ್ಮನೆ ಇದೆಲ್ಲ ನಮಗೆ ಇಟ್ಕೊಂಡು ಕಷ್ಟ ಮೇಲೆ ಕಷ್ಟ ಬರುತ್ತೆ, ಸುಮ್ಮನೆ ಯಾಕೆ ಇಟ್ಕೊಳ್ಳೋದು ಇದೆಲ್ಲ, ನಮ್ಮ ಮನೇಲಿ ನಡೆ ಇಲ್ಲ, ಪದ್ಧತಿ ಇಲ್ಲ ಅಂತ ಹೇಳಿಬಿಟ್ಟು ರಾಯರ ಫೋಟೋನ ಎಲ್ಲಾದರೂ ಹೊರ್ಗಡೆ ಹೀಗೆ ಮರದ ಕೆಳಗೆ ಇಟ್ಟು ಬಂದುಬಿಡ್ತಾರೆ. ಹಾಗಾಗಿ ಎಲ್ರಿಗೂ ನಾನು ಹೇಳೋವಂಥದ್ದು ಇಷ್ಟೇ, ನೀವು ರಾಯರನ್ನು ನೀವು ಯಾ ರಾಯರ ಫೋಟೋನ ಯಾವುದಾದ್ರೂ ಒಂದು ರೀತಿ ಕೊಡಬೇಕು ಯಾರಿಗಾದರೂ ಅಂತ ಅನಿಸ್ತಾ ಇದೆ ಅಂದರೆ ಒಬ್ಬರಿಗೆ ಕೇಳಿಬಿಟ್ಟು ಕೊಡಿ, ಸುಮ್ಮ ಸುಮ್ಮನೆ ಕೊಡೋದಕ್ಕೆ ಹೋಗಬೇಡಿ. ನಾನು ಹಾಗೇ ಹೇಳ್ದೆ ಅವ್ರು ಮರದ ಕೆಳಗಡೆ ಇಟ್ಟೋದ್ರು ಅಂತ, ನನಗೆ ಮನಸ್ಸೇ ಬರಲಿಲ್ಲ. ಆ ಫೋಟೋನ ಮತ್ತು ಬೃಂದಾವನನ ಎತ್ಕೊಂಡ್ಬಿಟ್ಟು ಮತ್ತೆ ನಾನು ಹರಿಹರದ ಹತ್ರ ಇರುವಂಥ ತುಂಗಭದ್ರಾ ನದಿಯಲ್ಲಿ ಹೋಗ್ಬಿಟ್ಟು ನಾನು ಬಿಟ್ಟು ಬಂದೆ. ಹಂಗೆ ನೋಡ್ಕೊತ ಹೋದರೆ ಎಷ್ಟೊಂದು ಜನ ಈ ರೀತಿ ತಪ್ಪುಗಳನ್ನು ಮಾಡ್ತಾರೆ. ಆದರೆ ಎಲ್ಲನೂ ಹುಡುಕೊಂಡು ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ಕಣ್ಮುಂದೆನೇ ಆಗ್ತಿರೋಂಥ ತಪ್ಪುಗಳನ್ನು ನಾವು ಸರಿ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಇನ್ನೊಂದು ಮಾಹಿತಿ, ನಾನು ಇನ್ನೊಂದು ಸತಿ ಎಲ್ರಿಗೂ ಕಂಟೆಂಟ್ ಕ್ರಿಯೇಟರ್ಸ್ ಅಥವಾ ರಾಯರ ಒಂದು ರಾಯರ ಬಗ್ಗೆ ಅಥವಾ ಯಾರಾದರೂ ವೀಡಿಯೋ ಮಾಡೋಂಥವ್ರಾಗಿರ್ಬೋದು ಅಥವಾ ಬೇರೆ ಯಾರಾದರೂ ಕಂಟೆಂಟ್ ಕ್ರಿಯೇಟರ್ಸೇ ಒಟ್ಟು ಮಂತ್ರಾಲಯಕ್ಕೆ ಹೋಗಿ ಬಂದು ರಾಯರ ಫೋಟೋನ ಜಾಸ್ತಿನೇ ತೊಗೊಂಬಂದಿದ್ದೀರಾ ಅಂತ ಅಂದರೆ ದಯವಿಟ್ಟು ನಿಮ್ಮ ಕಂಟೆಂಟ್ ಗ್ರೋ ಆಗೋದಕ್ಕೋಸ್ಕರ ರಾಯರ ಒಂದು ಹೆಸರು ಇಟ್ಕೊಳ್ಬೇಡಿ. ಯಾಕೆಂತ ಅಂದರೆ ನೀವು ಯಾವ ರೀತಿ ನಾನು ರೀಸೆಂಟಾಗಿಯೇ ನೋಡಿದೆ, ಯಾರ ಕಮೆಂಟ್ಸಿಗೆ ಜಾಸ್ತಿ ಲೈಕ್ ಬಂದಿರುತ್ತಲ್ಲೋ ಅವರಿಗೆ ನಾನು ಈ ರಾಯರ ಫೋಟೋನ ಕ ಕೊರಿಯರ್ ಮಾಡ್ತೀನಿ ಅಂತ. ರಾಯರಿಗೆ ಒಂದು ಮಿನಿಮಮ್ ಗೌರವ ಮತ್ತು ರೆಸ್ಪೆಕ್ಟ್ನ ನಾವು ಕೊಡಲೇಬೇಕಾಗುತ್ತೆ. ಸುಮ್ಮ ಸುಮ್ಮನೆ ಹೀಗೆ ನಾವು ಹೇಗೆ ಬೇಕೋ ಹಾಗೆ ನಮ್ಮ ಕಂಟೆಂಟ್ ಗ್ರೋ ಆಗೋದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳುವಂಥದ್ದು ಸರಿಯಲ್ಲ. ಹಾಗಾಗಿ ನೀವು ನಿಜವಾಗ್ಲೂ ರಾಯರ ಫೋಟೋ ಯಾರಿಗಾದ್ರೂ ಕೊಡಬೇಕಿತ್ತ ಫ್ರೀಯಾಗಿ ಅವರಿಗೆ ಒಂದು ಮಾತು ಕೇಳಿಬಿಟ್ಟೆ ಕೊಟ್ಬಿಡಿ. ಸುಮ್ಮ ಸುಮ್ಮನೆ ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ.
ನಾವೇನೇ ಅಂದರೂ ರಾಯರಿಗೆ ಗೌರವನ ನಾವು ಜಿ ನಾವು ಸಾಯೋವರೆಗೂ ಕೂಡ ಕೊಡಬೇಕಾಗುತ್ತೆ. ನಾವು ಒಂದು ಸತಿ ರಾಯರನ್ನ ನಂಬಿದ್ದೀವಿ ಅಂತ ಅಂದಮೇಲೆ ನಾವು ಯಾವುದೇ ಕಾರಣಕ್ಕಾಗಲಿ ಈ ಥರ ಒಂದು ಕೆಲಸಗಳನ್ನು ಮಾಡಬಾರ್ದು. ಯಾಕೆಂತ ಅಂದರೆ ನಾ ಬೇರೆಯವ್ರಿಗೆ ಹೇಗೆ ಅನಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ನನಗೆ ಪರ್ಸ್ನಲಾಗಿ ಈ ರೀತಿ ಎಲ್ಲ ಕೆಲಸಗಳು ಮಾಡಿದರೆ ಮನಸ್ಸಾಕ್ಷಿ ಒಪ್ಪೋದಿಲ್ಲ. ಹಾಗಾಗಿ ಯಾರ್ಯಾರ ಮನೆಯಲ್ಲಿ ಯಾವ್ಯಾವ ರೀತಿ ರಾಯರು ಸೇರಬೇಕಂತ ಇರ್ತಾರಲ್ಲೋ ಖಂಡಿತ ಸೇರೇ ಸೇರ್ತಾರೆ. ಇದು ನನ್ನ ಒಂದು ಅನುಭವ ಅಲ್ಲ, ಸುಮಾರು ಜನ ಇವತ್ತು ತಮ್ಮ ಅನುಭವನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲೇ ಕಮೆಂಟ್ಗಳ ಮೂಲಕ ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ. ರಾಯರು ನಮ್ಮ ಮನೆಗೆ ಯಾವ್ಯಾವ ರೀತಿ ಬಂದರು ಅಂತ ಸುಮಾರು ಜನ ನನಗೆ ತಿಳಿಸಿದ್ದಾರೆ. ಇದೆಲ್ಲ ಅನುಭವದ ಮೇರೆಗೆ ನಾನು ಹೇಳ್ತಿರುವಂಥದ್ದು. ಹಾಗೆಯೇ ನೀವು ಎಷ್ಟೊಂದು ಜನ ರಾಯರನ್ನ ಪೂಜೆ ಮಾಡೋರಿಗೇ ಕೇಳ್ಬೋದು, ರಾಯರು ನಿಮ್ಮ ಮನೆಗೆ ಯಾವ ರೀತಿ ಬಂದರು ಅಂತ. ಅವರು ಕೂಡ ಒಂದೊಂದು ಕತೆಗಳನ್ನು ಹೇಳ್ತಾರೆ. ನಾವು ತಂದಿದ್ದಲ್ಲ, ರಾಯರೇ ಸ್ವತಃ ನಮ್ಮ ಮನೆಗೆ ಬಂದರು ಅನ್ನೋ ಒಂದು ಮಾತನ್ನು ಅವ್ರು ಹೇಳ್ದಲೇ ಇರೋಂಥವ್ರಲ್ಲ. ಯಾಕೆಂದರೆ ರಾಯರ ಪೂಜೆ ಮಾಡಬೇಕಂದ್ರೂ ಯೋಗ್ಯತೆ ಮತ್ತು ಅರ್ಹತೆ ಎರಡೂ ಬೇಕಾಗುತ್ತೆ ನಮಗೆ. ಸುಮ್ಮ ಸುಮ್ಮನೆ ಇಲ್ಲಿ ಯಾರೂ ರಾಯರ ಪೂಜೆನ ಮಾಡೋದಕ್ಕಾಗಲ್ಲ. ಆಮೇಲೆ ಕೆಲ ಹೇಗೆ ಅಂತ ಅಂದರೆ, ಕೆಲವೊಬ್ಬರು ಸುಮ್ಮನೆ ಎಲ್ಲರೂ ಮಾಡ್ತಿದ್ದಾರಲ್ಲ ಮಾಡೋಣ ಅಂತ ರಾಯರ ಪೂಜೆ ಮಾಡ್ತಾರೆ. ಖಂಡಿತ ರಾಯರ ಪೂಜೆ ಮಾಡಿದ್ರೇ ಎಷ್ಟೊಂದು ಪಾಪಗಳು ಕಳೆದು ಹೋಗುತ್ತೆ. ಆದರೆ ನಿಜವಾದ ಮನಸ್ಸಿಂದ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದವರಿಗೆ ಗೊತ್ತು ರಾಯರ ರಾಯರ ಒಂದು ಪವಾಡ, ರಾಯರು ಏನೇನೆಲ್ಲ ಒಂದು ಮಹಿಮೆಗಳನ್ನು ಮಾಡಿದ್ದಾರೆ ಅಂತ. ಅದನ್ನು ನಾನು ಇದ್ರ ಬಗ್ಗೆ ಜಾಸ್ತಿ ಹೇಳಲ್ಲ, ಯಾಕೆಂತ ಅಂದರೆ ನೋಡ್ತಿರೋ ಎಲ್ಲ ರಾಯರ ಭಕ್ತರಿಗೂ ಕೂಡ ಈ ಒಂದು ಅನುಭವ ಸಾಮಾನ್ಯವಾಗಿ ಆಗಿರುತ್ತೆ ಅನ್ನೋದು ನನಗೆ ಒಂದು ಅನಿಸಿಕೆ. ಹಾಗೆಯೇ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಅಷ್ಟೇ, ನೀವು ಯಾರಿಗಾದರೂ ರಾಯರ ಫೋಟೋನ ಕೊಡಬೇಕು ಅಂತ ಅನಿಸಿದರೆ ಯಾರಿಗೆ ಯಾರಿಗೆಲ್ಲ ಕೊಡಬೇಕಲ್ಲೋ ಅವ್ರಿಗೊಂದು ಮಾತು ಕೇಳಿ, ನೀವು ರಾಯರ ಪೂಜೆ ಮಾಡ್ತೀರಾ ಅಂದರೆ ನಾನು ನಿಮಗೆ ರಾಯರ ಫೋಟೋನ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಕೊಡಿಸಿ. ಖಂಡಿತ ಅದು ತುಂಬಾ ಒಳ್ಳೆ ಕೆಲಸ. ಸುಮ್ಮನೆ ಗೊತ್ತಿಲ್ಲದಲ್ಲೇ ಇರೋರಿಗೆಲ್ಲ ಕೊಡಿಸಿ ಅವ್ರು ಏನು ರಾಯರಿಗೆ ರಾಯರ ಫೋಟೋನ ಮನೇಲಿ ಇಟ್ಕೊಳ್ದಲೆ ಎಲ್ಲಾದರೂ ಇಟ್ಟು ಬಂದರೆ ಇಂಡೈರೆಕ್ಟಾಗಿ ನಮಗೆ ಪಾಪ. ಯಾಕೆಂತಂದರೆ ಫೋಟೋನ ನಾವು ಅವರಿಗೆ ಕೊಡಿಸಿರ್ತೀವಿ, ಪಾಪ ಅವರಿಗೆ ಪೂಜೆ ಮಾಡೋದಕ್ಕೆ ಗೊತ್ತಿಲ್ಲ ಅಂದರೆ ಅದು ಅವ್ರ ತಪ್ಪಾಗೋದಿಲ್ಲ, ಕೊಡಿಸಿರೋರು ನಮ್ಮ ತಪ್ಪಾಗುತ್ತೆ. ಹಾಗಾಗಿ ಒಂದು ಬಾರಿ ಕೇಳಿ ಕೊಡಿಸೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ಸುಮಾರು ಜನ ಇವತ್ತಿಗೂ ಕೂಡ ತಪ್ಪು ಮಾಡ್ತಿದ್ದಾರೆ, ರಾಯರ ಮಂತ್ರಾಕ್ಷತೆನ ಕಡೆಗಣಿಸುವಂಥದ್ದು. ಸ್ವಲ್ಪ ಒಂದೆರಡು ಕಾಳು ತಲೆ ಮೇಲೆ ಹಾಕ್ಕೊಂಡ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ರಾಯರ ಮಠದಲ್ಲೇ ಬಿಸಾಡಿ ಹೋಗ್ಬಿಡ್ತಾರೆ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಆಲ್ಮೋಸ್ಟ್ ನಾನು ಹೇಳಿದ್ದೀನಿ, ರಾಯರ ಮಂತ್ರಾಕ್ಷತೆನ ಮನೆಯಲ್ಲಿ ಡಬ್ಬಿನಲ್ಲಿ ಕೂಡಿಟ್ಟು ಅದಕ್ಕೆ ಪ್ರತಿನಿತ್ಯ ಪೂಜೆ ಮಾಡಿ, ಖಂಡಿತ ನೀವು ಅಂದ್ಕೊಂಡಿರೋದೆಲ್ಲ ಒಳ್ಳೆಯದಾಗುತ್ತೆ ಅಂತ. ಆದರೆ ಜನ ಎಷ್ಟು ಹೇಳಿದ್ರೂ ಹಾಗೆ ಮಾಡ್ತಿದ್ದಾರೆ. ನಾನು ಹೋದ ವಾರ ರಾಯರ ಮಠಕ್ಕೆ ಹೋದಾಗ ನೋಡಿದೆ, ಸುಮಾರು ಜನ ಮಂತ್ರಾಕ್ಷತೆನ ಹಾಗಾಗೆ ಬಿಟ್ಟೋಗ್ತಾರೆ. ಹಾಗೆ ಎಷ್ಟೊಂದು ಜನ ಸುಮ್ಮನೆ ಬಿಸಾಡ್ಬಿಡ್ತಾರೆ ಅದನ್ನು. ದಯವಿಟ್ಟು ಮಂತ್ರಾಕ್ಷತೆನ ಅಷ್ಟು ಕಡೆಗಣಿಸಬೇಡಿ. ಯಾಕೆಂತ ಅಂದರೆ ಮಂತ್ರಾಕ್ಷತೆಗೆ ಜೀವ ಉಳಿಸೋಂಥ ಶಕ್ತಿ ಇದೆ. ಅದು ನನಗೂ ಸ್ವತಃ ಆಗಿರೋಂಥ ಅನುಭವನೇ.
ಹಾಗಾಗಿ ನಾನು ಎಲ್ರಿಗೂ ಹೇಳ್ಕೊಳ್ಳೋದಿಷ್ಟೇ, ರಾಯರ ಮಂತ್ರಾಕ್ಷತೆನಾಗಿರ್ಬೋದು, ಮೃತ್ತಿಕೆನಾಗಿರ್ಬೋದು, ಹಾಗೆ ರಾಯರ ಮೃತ್ತಿಕೆನೂ ಕೂಡ ಕೆಲವೊಬ್ಬರು ಮನೇಲಿ ಇಟ್ಕೊಂಡಿರ್ತೀರ. ಎಷ್ಟೊಂದು ಜನ ನಾನು ಆಲ್ರೆಡಿ ಹೇಳ್ದಂಗೆ ರಾಯರ ಫೋಟೋನ, ಬೃಂದಾವನನ ಎಲ್ಲ ಹಾಲ್ನಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ಮೃತ್ತಿಕೆನೂ ಕೂಡ ಹಾಲ್ನಲ್ಲೇ ಇಟ್ಟಿರ್ತಾರೆ. ಮೃತ್ತಿಕೆನ ನಾವೇನಾದರೂ ಮುಟ್ಟಬೇಕು ಅಥವಾ ನಾವು ನೆರಳು ತಾಗಬೇಕಂದ್ರೂ ಕೂಡ ನಾವು ಕೈ ಕಾಲೆಲ್ಲ ಫುಲ್ಲು ಕ್ಲೀನಾಗಿ ಇಟ್ಕೊಂಡ್ಬಿಟ್ಟೇ ಮುಟ್ಟಬೇಕಾಗುತ್ತೆ ರಾಯರ ಮೃತ್ತಿಕೆನ. ಅಂಥದ್ರಲ್ಲಿ ಹಾಲ್ನಲ್ಲೆಲ್ಲ ಇಟ್ಟಿರ್ತಾರೆ ಕೆಲವೊಬ್ಬರು, ಅಷ್ಟೊಂದು ಕಡೆಗಣಿಸುವುದೇ ಬೇಡ. ಹಾಗಾಗಿ ನಾನು ಎಲ್ರಿಗೂ ಇಷ್ಟೇ ಕೇಳ್ಕೊಳ್ಳೋವಂಥದ್ದು, ರಾಯರಿಗೆ ದಯವಿಟ್ಟು ನಮ್ಮ ಕೈಲಾದಷ್ಟು ನಾವು ಗೌರವನ ಕೊಡೋಣ. ಸುಮ್ಮ ಸುಮ್ಮನೆ ಎಷ್ಟೊಂದು ಜನಕ್ಕೆ ರಾಯರ ಪೂಜೆ ಹೇಗೆ ಮಾಡ್ಬೇಕನ್ನೋದೇ ನೀಟಾಗಿ ಗೊತ್ತಿರಲ್ಲ. ಅಂಥವರು ಕೂಡ ಈ ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡಿಬಿಟ್ಟು ಸುಮ್ಮನೆ ತೊಂದರೆಗೆ ಸಿಕ್ಕಾಕೊಳ್ತಾರೆ. ಹಾಗಾಗಿ ಎಲ್ರಿಗೂ ಈ ವಿಡಿಯೋ ಉಪಯುಕ್ತ ಆಗಿದೆ ಎಲ್ರಿಗೂ ಈ ವಿಡಿಯೋ ಉಪಯುಕ್ತ ಆಗಿದೆ ಅಂತ ನಾನು ಅಂದ್ಕೊಳ್ತಾ, ಹಾಗೆ ಮುಂದಿನ ವಿಡಿಯೋದಲ್ಲಿ ರಾಯರ ಒಂದು ಗುರು ವೈಭವೋತ್ಸವ ಅಂದರೆ ರಾಯರ ವರ್ಧಂತಿ ಉತ್ಸವ ಹಾಗೆ ರಾಯರ ಜನ್ಮದಿನೋತ್ಸವದ ಕುರಿತಾಗಿ ಒಂದು ವಿಡಿಯೋನ ಮಾಡ್ತೀನಿ. ಹಾಗಾಗಿ ಆ ಒಂದು ಮಾಹಿತಿನ ತಿಳ್ಕೊಳ್ಳೋದಕ್ಕೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದೆ ನಾನು ಯಾವುದೇ ವೀಡಿಯೋಸ್ ಹಾಕಿದರೂ ಕೂಡ ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.